ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಇದ್ದೀನಿ. ಸದ್ಯಕ್ಕೆ ಯಾವುದೇ ಬ್ಯಾಚ್ ಇಲ್ಲ. ರೀಸನ್ ಕೂಡ ಹೇಳ್ಬಿಡ್ತೀನಿ ಕೇಳಿ. ಈ ಮಂತಲ್ಲಿ ನಮಗೆ ಸ್ವಲ್ಪ ಫೆಸ್ಟಿವಲ್ಸ್ ಇದ್ದಾವೆ. ಸೊ ಅಂದರೆ ಫ್ಯಾಮಿಲಿ ಫೆಸ್ಟಿವಲು, ಪಿತೃಪಕ್ಷ ಬಂದು ನಮಗೆ ತುಂಬ ದೊಡ್ಡ ಫೆಸ್ಟಿವಲ್ ಇರುತ್ತೆ. ಸೊ ಹಾಗಾಗಿ ನಾನು ಪಿತೃಪಕ್ಷ ಮು ಕಂಪ್ಲೀಟ್ ಆದಮೇಲೆ ನಾನು ನೆಕ್ಸ್ಟ್ ಕ್ಲಾಸ್ ಹಾಕ್ಲಿಕ್ಕೆ ಆಗೋದು. ಅಲ್ಲಿ ತನಕ ನಾನು ಕಂಪ್ಲೀಟ್ ಸ್ವಲ್ಪ ಬ್ಯುಸಿ ಇರ್ತೀನಿ, ಟ್ರೇಡ್ ಮಾಡ್ತಿರ್ತೀನಿ, ಟ್ರೇಡ್ಸ್ ಅಪ್ಡೇಟ್ ಮಾಡ್ತಿರ್ತೀನಿ. ನೀವು ಕೂಡ ಟ್ರೇಡ್ ಕಲಿತಾ ಇರಿ. ಸೊ ಅದಾದಮೇಲೆ ನೋಡೋಣ, ಕ್ಲಾಸ್ ಹಾಕ್ತೀನಿ, ಅಲ್ಲಿ ತನಕ ಕಲಿತಾ ಇರಿ, ಓಕೆನಾ? ಇವತ್ತೇನು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಫಸ್ಟ್ ನೋಡ್ಕೊಂಬಂದ್ಬಿಡೋಣ. Twenty six thousand. So happy, done, very good trade. ಬೆಳಗ್ಗೆಯಿಂದ ಪೇಷನ್ಸಿಂದ ವೆಯ್ಟ್ ಮಾಡ್ತಿದ್ದೆ ಈ ಟ್ರೇಡ್ಗೋಸ್ಕರ. ಸೊ ಈ ಟ್ರೇಡ್ ಕೂಡ ಸಿಕ್ತು, ಕಂಪ್ಲೀಟ್ ಕೂಡ ಆಯಿತು. Let's close the portal ಕೂಡ ಕ್ಲೋಸ್ ಮಾಡಿ ಹೋಗೋಣ. ಸೊ let see, ನೋಡೋಣ ಇವಾಗ ಮಾರ್ಕೆಟಲ್ಲಿ ಏನಾಗಿದೆ ಅನ್ನೋದು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅನ್ನೋದು ಕೂಡ ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಮಾರ್ಕೆಟಲ್ಲಿ ಬೆಳಗ್ಗೆ ನಾನು ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟ್ ಫ್ಲಾಟಿಶ್ ಓಪನ್, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ market need to breakout, breakout ಆಗಿ ರಿಜೆಕ್ಷನಿಗೆ ಬಂದರೆ definitely will go for a trade ಅಂತ, ಓಕೆನಾ? So this is the total ನಾಲ್ಕು ಸಿನಾರಿಯೋ ಹೇಳಿರ್ತೀನಿ. This is one of the scenario of the class, ಓಕೆನಾ? ಸೊ ಇದರಲ್ಲಿ ನಾನು ಆ್ಯಕ್ಚುಲಾಗಿ ಬೆಳಗ್ಗೆ ಏನಾಯಿತು, ಮಾರ್ಕೆಟ್ ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟ್ is an ಬೇ ಈ ಟೈಪ್ ಕ್ಯಾಂಡಲ್ ಬ್ರೇಕ್ಔಟ್ ಆಗುತ್ತೆ ಅಂತ ನಾನು ವೆಯ್ಟ್ ಮಾಡ್ತಿದ್ದೆ. ಆ ಟೈಪ್ ಕ್ಯಾಂಡಲ್ ಬ್ರೇಕ್ಔಟ್ ಆಗಿದೆಯಾ? ಆಗಿಲ್ಲ. ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ರಿಜೆಕ್ಷನು ರಿಜೆಕ್ಷನು ವೆಯ್ಟ್ ಮಾಡ್ತಿದ್ದೆ. ಅಟ್ಲೀಸ್ಟ್ ಮಾರ್ಕೆಟು ಈ ಲೆವೆಲಿಂದ ಕೆಳಗಡೆ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ will go for a put side ಟ್ರೇಡಿಗೆ trade ಮಾಡೋಣ. ಪುಟ್ ಸೈಡ್ ಟ್ರೇಡ್ನ ಮಾರ್ಕೆಟ್ ಅಪ್ ಸೈಡ್ ಹೋಗಿದೆ, ಕಮ್ ಬ್ಯಾಕ್ ಪುಟ್ ಸೈಡ್ ಟ್ರೇಡಿಗೆ ಟ್ರೇಡ್ ಮಾಡಿದ್ರಾಯ್ತು ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಮಾರ್ಕೆಟ್ ಏನು ಮಾಡ್ತು, ಅಗೇನ್ ಬಂತು. ಸೆಕೆಂಡ್ ಟೈಮ್ ಬ್ರೇಕ್ಔಟ್ಗೆ ಹೋಯ್ತು, ಫೇಲ್ಯೂರು. ಥರ್ಡ್ ಟೈಮ್ ಬ್ರೇಕ್ಔಟ್ಗೆ ಹೋಯ್ತು, ಫೇಲ್ಯೂರು. ಫೋರ್ತ್ ಟೈಮಿಗೆ ಬಂತು, ಬ್ರೇಕ್ಔಟ್ಗೆ ಹೋಯ್ತು, ಫೇಲ್ಯೂರು. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೆ, ಮಾರ್ಕೆಟ್ ಯಾವಾಗ ನನಗೆ ಈ ಕ್ಯಾಂಡಲ್ ಫಾರ್ಮ್ ಆಯಿತು, ಇಲ್ಲಿ ಒಂದು ಇನ್ನು like hammer kind of candle form ಆಯಿತು. It's clear cut market either make or break, because ಬೆಳಗ್ಗೆಯಿಂದ one two three four times wait ಮಾಡಿದೆ ಅಂತ. ಸೊ ನಾನು ಆರಾಮ್ಸೆ ಇಲ್ಲಿ ಟ್ರೇಡ್ ತೊಗೊಂಡೆ. ಟ್ರೇಡ್ ತೊಗೊಂಡ್ಮೇಲೆ ನನಗೂ ಕೂಡ ಎಂಟು ಪಾಯಿಂಟ್ ತನಕಲೂ ಲಾಸ್ ತೋರಿಸ್ತಿತ್ತು ಮಾರ್ಕೆಟು. ರಿಟರ್ನ್ ಬಂತು, but market back to same level again. ಈ ಕ್ಯಾಂಡಲ್ ಒಂದು ಉತ್ತಮವಾದ ಬ್ರೇಕ್ಔಟನ್ನು ನನಗೆ ಕೊಡ್ತು, ಓಕೆನಾ, ಮಾರ್ಕೆಟಲ್ಲಿ. ಸೊ it means ನಾನು almost one sixty three to one sixty four purchase ಮಾಡಿದ್ದೆ ಟ್ವೆಂಟಿ ಫೋರ್ ತೌಸಂಡ್ ಸೆವೆನ್ ಹಂಡ್ರೆಡ್ನ. ಸೊ ನನಗೆ ಮಾರ್ಕೆಟು ಇಲ್ಲಿಗೆ ರೀಚ್ ಆದಾಗ ಆಲ್ಮೋಸ್ಟ್ it showing me ಎಷ್ಟು, I guess two zero five ಇಲ್ಲಿಗೆ ಬಂದಾಗ two zero four two zero five ತೋರಿಸ್ತಾ ಇತ್ತು. ನಾನು one seventy five, one eighty five, one eighty, one ninety ಅಷ್ಟರಲ್ಲಿ ನಾನು ಎಕ್ಸಿಟ್ ಆಗಿದ್ದೀನಿ. ಸೊ ಅದಾದಮೇಲೆ ಇನ್ನೂ ಹದಿನೈದು ಪಾಯಿಂಟ್ ಮೂವ್ ಆಯಿತು ಮಾರ್ಕೆಟು, ಓಕೆನಾ? ಸೊ because ನಂದು ದಿನ ಟಾರ್ಗೆಟ್ಗಿಂತ ಜಾಸ್ತಿ ತೋರಿಸ್ತಿದೆ, ವೆರಿ ಗುಡ್ ಮೂವ್ಮೆಂಟ್ ಕೊಟ್ಟಿದೆ, ಸಾಕು ಅಂತ. ಇಲ್ಲಿ ನಾನು ಏಯ್ಟ್ ಪಾಯಿಂಟ್ ತನಕ ಹೋಲ್ಡ್ ಮಾಡ್ಕೊಂಡು ಕೂತಿದ್ದಕ್ಕೆ market given me three times reward, ಓಕೆನಾ? Because simple logic use ಮಾಡ್ಕೊಂಡು ವೆಯ್ಟ್ ಮಾಡ್ತಿದ್ದಿದ್ದು market waiting for a breakout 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 ಅಂತ. ಇದರಲ್ಲಿ ನಿಮ್ಗೆ ಇನ್ನೂ ಒಂದು ಪ್ಯಾಟ್ರನ್ ಕೂಡ ಹೇಳ್ತಾರೆ. ಪ್ಯಾಟ್ರನ್ ಯಾವ್ದು ಹೇಳಿ? ಟ್ರಯಾಂಗಲ್.
ಮಾರ್ಕೆಟ್ ಡನ್ ಟ್ರಯಾಂಗಲ್ ಬ್ರೇಕ್ಔಟ್ ಅಂತ. ಸೊ ಟ್ರಯಾಂಗಲ್ ಬ್ರೇಕ್ಔಟ್ ಆರು ಮಾಡಲಿ, ಏನಾದ್ರು ಮಾಡಲಿ, ಬಟ್ ನಮಗೆ ನಮ್ಮ ಸ್ಟ್ರಾಟಜಿ ಲಾಜಿಕ್ ಪ್ರಕಾರ ಏನು ಟ್ರೇಡ್ ಮಾಡಿದೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅಷ್ಟೇ ನಾನು ಮೈಂಡ್ ಸೆಟ್ಟಲ್ಲಿ ಇಟ್ಕೊಂಡು ಟ್ರೇಡ್ ಮಾಡಿದ್ದು. So very simple logic trade, no more extra like mind ಸೆಟ್ನ ಹಿಂಗೆ ಥಿಂಕ್ ಮಾಡಿ ಹಿಂಗೆ ಮಾಡಿ, ಸೊ ಈ ಥರ ಮೈಂಡ್ ಸೆಟ್ ನೋಡಬೇಕು, ಅದು ಯಾವುದೂ ಇರಲಿಲ್ಲ ಮೈಂಡಲ್ಲಿ. ಸೊ ಹಾಗಾಗಿ very simple trade, very easy trade, no more complications ಕೂಡ ಇರಲಿಲ್ಲ ಟ್ರೇಡಲ್ಲಿ. ಸೊ <clears throat> very easy trade ಅಂತಲೇ ಹೇಳ್ತೀನಿ. ಸೊ ನೀವು ಕೂಡ ಅಷ್ಟೇ ಕಲೀರಿ, ಕಲ್ತ್ರೆ ಈಸಿ ಆಗುತ್ತೆ trades, otherwise market always difficult ಆಗುತ್ತೆ. ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? Let's see Bank Nifty. Actually ನಿನ್ನೆನೂ ಕೂಡ ಟ್ರಾವೆಲ್ ಮಾಡಿದ್ದೆ ನಾನು ನಮ್ಮ ಅಜ್ಜಿ ಊರಿಗೆ. ಸೊ ನಮ್ಮ ಅಜ್ಜಿ ಪಾಸ್ಡ್ ಅವೇ, ಸೊ ಆ ಅಜ್ಜಿನ ಕಳ್ಕೊಂಡು ನಾವು. ಸೊ ಹಾಗಾಗಿ ಕಂಪ್ಲೀಟ್ ಜರ್ನಿ ಮಾಡಿರೋದ್ರಿಂದ ಸ್ವಲ್ಪ ವಾಯ್ಸ್ ಕೂಡ ಹೋಗಿದೆ. ಲೈಕ್ ಇಲ್ಲಿಂದ ಮೊ ಟೋಟಲ್ಲು ಇನ್ನೂರ ಎಂಬತ್ತು ಕಿಲೋಮೀಟ್ರು ಹೋಗೋಕ್ಕೆ ಇನ್ನೂರ ಎಂಬತ್ತು ಕಿಲೋಮೀಟ್ರು, ಬರೋಕ್ಕೆ ಇನ್ನೂರ ಎಂಬತ್ತು ಕಿಲೋಮೀಟ್ರು, ಬ್ಯಾಂಗ್ಳೂರ್ ಟು ಲೈಕ್ ಕುಶಾಲನಗರ್ ಹೋಗಿ ಬಂದು ಎಲ್ಲ ನೋಡೋದಕ್ಕೆ. ಸೊ ಸಾರಿ, ಸ್ವಲ್ಪ ಗಂಟ್ಲು ಇದ್ದಿದೆ, ಬೇಜಾರು ಮಾಡ್ಕೊಬೇಡಿ. ಸೊ ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ ನೋಡೋಣ. Bank Nifty same mindset, same strategy. Bank Nifty actually ಈ ಲೆವೆಲ್ನ ಬ್ರೇಕ್ಔಟು ಕೂಡ ಮಾಡಿಲ್ಲ ಇವತ್ತು. ಸೇಮ್ ಒನ್ ಲೆವೆಲ್ ಲಿವ್ ಎಲ್ಲ ಒನ್ ಲೆವೆಲಿಂದಲೇ ರಿಜೆಕ್ಷನ್ ಕೂಡ ತೊಗೊಂಡು ಬಂದಿದೆ ಮಾರ್ಕೆಟು. ಸೊ ಟೋಟಲಿ ರಿಜೆಕ್ಷನು ಮತ್ತು ಮಾರ್ಕೆಟು ಸೈಡ್ ವೇಸು. ಸೊ ಬ್ರೇಕ್ಔಟ್ ಲೆವೆಲಿಗೆ ಹೋಗಿ one time, two time, this is the third time breakout done. ಓಕೆನಾ? Very easy breakout done. So ನೀವು ಕೂಡ ಅಷ್ಟೇ ಕಲೀರಿ, ಈ ಥರ ಟಚಸ್ಗಳಿರ್ಬೋದು, ಮೈಂಡ್ಸೆಟ್ ಇರ್ಬೋದು, ಎರಡೂ ಈಸಿ ಆಗುತ್ತೆ ಮಾರ್ಕೆಟಲ್ಲಿ ಕಲಿತಾ ಹೋದರೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.